ಈ ರಾಕೆ ಎಷ್ಟು ನೆಗ್ಲೆಕ್ಟ್ ಮಾಡ್ತಾನ ನನ್ನ. ಅವ್ರ ಅಪ್ಪ ಅಮ್ಮನ ಹತ್ರ ನಾವಿಬ್ರು ಮದುವೆ ವಿಷಯನ ಮಾತಾಡ್ತೀನಿ ಅಂತ ಹೇಳಿದ್ದ. ಇವಾಗ ನೋಡಿದ್ರೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾನೆ. ಯಾಕಿರ್ಬೋದು? ಅವ್ನು ನಿಜವಾಗ್ಲೂ ಹಾಕಿದ್ರೆ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾನ ಬೇರೆಯವ್ರನ್ನ. ಖುಷಿ, ಯಾಕೆ ಬೆಳಗ್ಗೆದ್ದು ಸಪ್ಪಗಿದ್ಯಾ? ತಿಂಡಿಗೆ ಬಂದ್ರೆ ತಿಂಡಿಗೆ ಬರ್ತಾ ಇಲ್ಲ. ಒಂದು ವಾರದಿಂದ ಮಂಕಾಗಿದ್ಯಲ್ಲ, ಏನಾಯ್ತು ನಿಂಗೆ? ಅದೇನು ಇಲ್ಲ ಮಾಮ್, ಯಾಕೋ ಸ್ವಲ್ಪ ತಲೆನೋವು. ತಲೆನೋವಾ? ಅಲ್ಲ, ಹೇಳಬೇಕು ತಾನೇ, ಹಾಸ್ಪಿಟ್ಲಿಗಾದ್ರೂ ಕರ್ಕೊಂಡು ಹೋಗ್ತಿದ್ದೆ. ಟ್ಯಾಬ್ಲೆಟ್ ತಗೊಂಡ್ಯಾ? ಹಾಂ ಮಾಮ್, ಇವಾಗ ತಗೊಂಡಿದ್ದೀನಿ. ಓಕೆ ಖುಷಿ, ಸ್ವಲ್ಪ ರೆಸ್ಟ್ ಮಾಡು, ಎಲ್ಲ ಸರಿ ಹೋಗುತ್ತೆ. ಬೇರೆ ಏನೇನೋ ತಲೆ ಕೆಡಿಸ್ಕೊಳ್ತೀಯ ನೀನು. ಇತ್ತೀಚೆಗೆ ಅಂತೂ ಅದೇನು ಯೋಚನೆ ಮಾಡ್ತಿರ್ತೀಯಪ್ಪ, ಒಂದೂ ಅರ್ಥ ಆಗಲ್ಲ. ಓಕೆ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ. ಹಾಂ, ಓಕೆ ಮ್ಯಾಮ್. ಅಯ್ಯೋ, ನಂಗೆ ರಾಕೇಶ್ನಂತೂ ಬಿಟ್ಟಿರೋಕ್ಕಾಗಲ್ಲ. ನನಗಂತೂ ತಲೆ ಸಿಡ್ದೋಗ್ತಿದೆ. ಮೊದಲು ಅವ್ನ ಮದುವೆ ಆಗಿದ್ದಾನೆ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋತೀನಿ. ಹೇಗೆ ಮಾಡ್ಕೊಳ್ಳೋದು? ಹಾಂ, ಅವ್ನ ಮನೆ ಹತ್ರ ಹೋಗ್ಬಿಟ್ಟೆ ನೋಡೋಣ. ಅಣ್ಣ, ನಾನು ಸ್ವಲ್ಪ ಶಾಪಿಂಗ್ ಹೋಗಿ ಬರ್ತೀನಿ. ನನಗೆ ಒಂದು 10,000 ರೂಪಾಯಿ ಕೊಡೋಣ.
ಕ್ಯಾಶ್ ಎಲ್ಲ ಇಲ್ಲಮ್ಮ ಲಕ್ಷ್ಮಿ, ನಾನು ನಿನಗೆ ಫೋನ್ ಪೇ ಮಾಡ್ತೀನಿ. 10,000 ಸಾಕಾ, ಇನ್ನೂ ಬೇಕಾ?
ತೋರ್ಸಿದ್ಲಲ್ಲ ಇವಳು ಬುದ್ಧಿನ. ಹಾಂ, ಮನೆಗೆ ಬಂದು 2 ದಿನ ಆಗಿಲ್ಲ, ಆಲೆ ಅಣ್ಣನ ಹತ್ರ ದುಡ್ಡು ಇಸ್ಕೇಳ್ತಾ ಇದ್ದಾಳೆ. ಬರೀ ಅಮ್ಮ ಮಗಳು ದುಡ್ಡಿನ ದುರಾಸೆಗಳು. ಇನ್ನು ಇವಳು ಮಗಳನ್ನೇನೋ ನಾನು ಸೊಸೆ ಮಾಡ್ಕೊಂಡ್ಬಿಟ್ಟಿದ್ರೆ ಆಸ್ತಿನೆಲ್ಲ ನುಂಗಿ ನೀರು ಕುಡಿದು ಬಿಡ್ತಿದ್ರು. ನೋಡೋಣ ಅಣ್ಣ, ಫಸ್ಟು ಶಾಪಿಂಗ್ ಹೋಗ್ತೀನಿ, 10,000 ರೂಪಾಯಿ ಹಾಕಿರೋ, ಆಮೇಲೆ ಏನಾದರೂ ಜಾಸ್ತಿ ಬೇಕಾದರೆ ನಾನು ನಿನಗೆ ಫೋನ್ ಮಾಡ್ತೀನಿ.
ಹ್ಞೂ ಸರಿನಮ್ಮ. ಅದು ಸರಿ, ಇದ್ದಕ್ಕಿದ್ದಂಗೇನು ಶಾಪಿಂಗು?
ಅಣ್ಣ, ಮರ್ತು ಬಿಟ್ಯಾ? ನಾಳೆ ನನ್ನ ಮಗಳು ಬರ್ತ್ಡೇ ಇದೆ. ಬರ್ತ್ಡೇನ ಇಲ್ಲೇ ಸೆಲೆಬ್ರೇಷನ್ ಮಾಡೋಣ ಅಂತ. ಸದ್ಯಕ್ಕೆ ಇಲ್ಲೇ ಇದೀವಲ್ಲ, ಅವಳಿಗೆ ಹೋಗಿ ಏನಾದರೂ ಗಿಫ್ಟ್ ತಗೋಬರೋಣ ಅಂತ.
ಓಹ್ ಹೌದಾ, ಹಾಗಿದ್ರೆ ಇನ್ನೊಂದು ಸ್ವಲ್ಪ ದುಡ್ಡು ಬೇಕಾಗುತ್ತೇನೋ, 15,000 ರೂಪಾಯಿ ಹಾಕಿರ್ತೀನಮ್ಮ. ನೋಡು, ತಗೋ ಏನು ಬೇಕು. ಬರ್ತಡೇನ ಚೆನ್ನಾಗಿ ಸೆಲೆಬ್ರೇಷನ್ ಮಾಡೋಣ. ನೀನು ಅದ್ರ ಬಗ್ಗೆ ಏನೂ ಟೆನ್ಷನ್ ತಗೋಬೇಡ.
ಸರಿ ಅಣ್ಣ, ಆಯಿತು. ಇಲ್ಲಿ ಮನೆನೇ ಹತ್ಕೊಂಡು ಹುರಿತಾ ಇದೆ, ಇವಳು ಬರ್ತಡೇ ಸೆಲೆಬ್ರೇಷನ್ ಏನಂತ ಇದ್ದಾಳ ಇವಳು. ರೀ, ಅಲ್ಲ, ನಿಮ್ಮ ತಂಗಿಗೇನು ಅಷ್ಟು ಗೊತ್ತಾಗೋದಿಲ್ವ ರೀ? ಬಂದು 2 ದಿನ ಆಗಿಲ್ಲ, ಆಲೆ 10,000 ರೂಪಾಯಿ ಬೇಕು ಅಂತ ದುಡ್ಡು ಕೇಳ್ತಾಳೆ. ಕೇಳಿದ ತಕ್ಷಣ ನೀವು 10,000 ಅಲ್ಲ 15,000 ಕೊಡ್ತೀರಲ್ಲ, ಅದು ಅವಳ ಮಗಳು ಬರ್ತಡೆಗೆ ಅವಳು ತಗೋಬೇಕು. ಅದನ್ನ ಬಿಟ್ಟು ನಿಮ್ಮನ್ನು ಕೇಳಿದ್ರೆ?
ಹೋಗ್ಲಿ ಬಿಡೆ ಪಾರ್ವತಿ, ಏನೋ ಅಣ್ಣ ಅಂತ ಕೇಳಿದಳೆ, ತಪ್ಪೇನು?
ತಪ್ಪಂತ ಹಾಗಲ್ಲ ರೀ. ಏಕೆ ಅವಳು ಮದುವೆ ಮಾಡಿಲ್ಲ, ಅವಳ ಗಂಡ ಇಲ್ವಾ ಕೊಡ್ಸೋದಕ್ಕೆ? ನಿಮ್ಮ ಹತ್ರ ಯಾಕೆ ಕೇಳಬೇಕು?
ಅಯ್ಯೋ ಬಿಟ್ಟಾಕು, 10-15 ಸಾವಿರಕ್ಕೆಲ್ಲ ನಾವು ಲೆಕ್ಕ ಹಾಕಕ್ಕಾಗಲ್ಲ. ಮೊದಲೇ ಗೊತ್ತಲ್ಲ ನಿನಗೆ ಅವಳ ಬುದ್ಧಿ. ನಾವು ಕೊಟ್ಟಿಲ್ಲ ಅಂತಂದ್ರೆ ಇಡೀ ಊರು ತಮ್ಮನ್ನೇ ಹೇಳ್ಕೊಂಬರ್ತಾಳೆ, ನಮ್ಮ ಅಣ್ಣ ನಾನು ನೋಡೋದೇ ಇಲ್ಲ, ನಮ್ಮ ಅಣ್ಣ ನಾನು ನೋಡೋದೇ ಇಲ್ಲ ಅಂತ.
ಹಾಳಾಗೋಗ್ಲಿ ಬಿಡಿ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಹ್ಞೂ ಹೇಳು.
ರೀ, ಅದೇನಂದರೆ ಒಂದು ದೊಡ್ಡ ಅನಾಹುತನೇ ಆಗೋಗ್ಬಿಟ್ಟಿದೆ.
ಅನಾಹುತನ? ಏನಾಯ್ತು ಪಾರ್ವತಿ, ಯಾಕಿಷ್ಟು ಗಾಬರಿಯಾಗಿದ್ಯಾ?
ರೀ, ನಮ್ಮ ಮಗನ ಜೀವನದಲ್ಲಿ ನಾವು ಎಡು ಬಿಟ್ವೇನೋ ಅಂತ ಅನಿಸ್ತಾ ಇದೆ.
ಏನು ಹೇಳ್ತಿದ್ಯಾ ಪಾರ್ವತಿ, ಅದೇನಂತ ಬಿಡಿಸಿ ಹೇಳು.
ಇವತ್ತು ಬೆಳಿಗ್ಗೆ ಏನಾಯ್ತಂದ್ರೆ,
ಏನು ನಿಜನ ಪಾರ್ವತಿ ನೀನು ಹೇಳ್ತಿರೋದು?
ಹೌದು ರೀ, ಆ ಕೊರವಂಜಿ ಅವಳ ಬಾಯಲ್ಲೇ ಈ ಮಾತು ಬಂದಿದ್ದು. ಅಲ್ಲ, ಆ ಕೊರವಂಜಿ ಬಂದು ಹೇಳಿದ್ದಕ್ಕೆ ನಮಗೆ ಗೊತ್ತಾಯಿತು ನಿಜ ಏನು ಅಂತ. ನಾವೇನಾದ್ರು ಅವಳ ಮಾತನ್ನು ನಂಬ್ಕೊಂಡು ಶಾಂತಂಗೆ ಹೆಚ್ಚು ಕಮ್ಮಿ ಮಾಡಿಬಿಟ್ಟಿದ್ರೆ ಒಂದು ಹೆಣ್ಣಿನ ಜೀವನೇ ಹೊರಟೋಗ್ತಿತ್ತಲ್ಲ. ಆ ಪಾಪ ನಮ್ಮನ್ನು ಎಷ್ಟು ಕಾಡ್ತಿತ್ತು ಗೊತ್ತಾ?
ಪಾರ್ವತಿ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ನನ್ಗೆ. ಅವತ್ತೇ ಬಡ್ಕೊಂಡೆ, ಇದೆಲ್ಲ ನಂಬೇಕಾ ಏನು ಅಂತ. ನೀನೇ ಅಲ್ವಾ ಹೇಳಿದ್ದು ಕೊರವಂಜಿ ಹೇಳಿದ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ ಹಂಗೆ ಹಿಂಗೆ ಅಂತ. ನಾನು ನಿನ್ನ ಮಾತನ್ನು ಕೇಳ್ಕೊಂಡು ಹಿಂಗೆಲ್ಲ ಆಯ್ತಲ್ಲ. ಈಗ ನಮ್ಮ ರಾಕೇಶಂಗೂ ನಾವು ಬಲವಂತವಾಗಿ ಮದುವೆ ಮಾಡ್ಬಿಟ್ಟಿದೀವಿ. ಇವಾಗ ಶಾಂತನ ಮೇಲೆ ನಮ್ಮ ರಾಕೇಶಂಗೆ ಒಂದು ಸ್ವಲ್ಪನೂ ಪ್ರೀತಿ ಇಲ್ಲ. ಇವರಿಬ್ರು ಒಂದಾಗಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲ ರೀ, ಹಾಗಾದ್ರೆ ಹೇಗೆ? ಶಾಂತ ಪಾಪ ರಾಕೇಶನ ಮೇಲೆ ತುಂಬಾ ಆಸೆ ಇಟ್ಕೊಂಡಿದ್ದಾಳೆ. ಇವಾಗ ಬಿಟ್ಬಿಡು ಅಂತ ನಾವು ಹೇಳೋಕ್ಕಾಗಲ್ಲ. ಅವ್ರ ಅಪ್ಪ ಅಮ್ಮ ಎಷ್ಟು ನಂಬಿಕೆ ಇಟ್ಟಿದ್ದಾರೆ. ಅದು ಅಲ್ಲದೆ ನಾವೇ ಮದುವೆ ಮಾಡ್ಕೋತೀವಿ ಅಂತ ಅವ್ರ ಮನೆಗೆ ಹೋಗಿ ಕೇಳಿ ಮದುವೆ ಮಾಡ್ಕೊಂಡಿರೋದು. ಸುಮ್ಮನೆ ಬಿಡ್ತಾರೆ ಹಳ್ಳಿ ಜನ ನಮ್ಮನ್ನ?
ಇನ್ನೇನು ಮಾಡೋದು ಪಾರ್ವತಿ?
ಅದೇ ಗೊತ್ತಾಗ್ತಿಲ್ಲ. ನಮ್ಮ ರಾಕೇಶಂಗೆ ಒಳ್ಳೆ ಬುದ್ಧಿ ಬಂದರೆ ಸಾಕು. ಎಷ್ಟು ದ್ವೇಷ ಮಾಡ್ತಾನೆ ಅವಳನ್ನ ಅಂತಂದರೆ ನಂಗೆ ಹೇಳೋಕ್ಕೆ ಆಗ್ತಿಲ್ಲ. ಅದು ಅಲ್ಲದೆ ನಿಮ್ಮ ತಂಗಿ ಮಗಳು ಬೇರೆ ಮನೇಲಿ. ನಮ್ಮ ರಾಕೇಶನ್ ತಲೆಗೆ ಅದು ಇದು ತುಂಬ್ತಾನೆ ಇರ್ತಾರೆ. ಮೊದಲು ನಿಮ್ಮ ತಂಗಿನ ಇಲ್ಲಿಂದ ಕಳಿಸ್ಬಿಡ್ರಿ.
ಪಾರ್ವತಿ, ನನ್ನ ತಂಗಿನ ಕಳಿಸು ಅಂದ್ರೆ ಏನೇ ಅರ್ಥ? ಅವಳು ನಾನು ಹೋಗು ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ಒಂದು 2-3 ದಿನ ಇರ್ತೀನಿ ಅಂತ ಬಂದಿದ್ದಾಳೆ, ಎಷ್ಟು ದಿನ ಇರ್ತಾಳೋ ಗೊತ್ತಿಲ್ಲ. ನಾನು ಹೋಗು ಅಂತ ನಾನು ಹೇಳೋಕ್ಕಾಗಲ್ಲ.
ಅಲ್ಲ ರೀ, ನೀವು ಹೇಳೋಕ್ಕಾಗಿಲ್ಲ ಅಂತಂದರೆ ಅವ್ರು ಹೋಗೋದ್ರೊಳಗಡೆ ನಮ್ಮ ರಾಕೇಶನ್ ಮನ್ಸನ್ನ ಎಷ್ಟು ಹಾಳು ಮಾಡಿಬಿಡ್ತಾರೋ. ನಮ್ಮ ಮಗ ರಾಕೇಶ್ ನೋಡಿದ್ರೆ ಶಾಂತನ್ ಬಿಟ್ಟು ನಿಮ್ಮ ತಂಗಿ ಮಗಳ ಜೊತೆನೇ ಸುತ್ತುತ್ತಿರ್ತಾನೆ. ನೋಡ್ದವರು ನಿಮ್ಮ ತಂಗಿ ಮಗಳನ್ನೇ ನನ್ನ ಸೊಸೆ ಅನ್ಕೋತಾರೆ. ನಮ್ಮ ಶಾಂತಂಗೆ ಎಷ್ಟು ಬೇಜಾರಾಗ್ಬೇಡ ಹೇಳಿ.
ನನಗಂತೂ ಏನು ಗೊತ್ತಾಗ್ತಿಲ್ಲ.
ನೆಕ್ಸ್ಟ್ ಪಾರ್ಟ್ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ನೋಡ್ತಾ ಇರಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತೇ ಇನ್ನೊಂದು ಪಾರ್ಟ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲರಿಗೂ ಬಾಯ್.